ಏನಾರು ಆಗಲಿ, ಸೂರ್ಯ ಅವರುವೆ ಹೇಳಿದ್ದು ಅರ್ಥ ಮಾಡ್ಕೊತಾರೆ, ಏನು ಮಾಡ್ಕೊತಿಲ್ಲ. ಹೋಗ್ಲಿ, ಅವ್ರು ಯಾವಾಗ ಅರ್ಥ ಮಾಡ್ಕೊಂಡ್ರು ಅಲ್ಲಿ ಗಂಟ ಕಾಯ್ತೀನಿ. ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಗಿಲ್ಲ. ಮಾವರ್ನವರು ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಾಯ್ತದೆ. ಪಾಪ ಅವರು ನನ್ನ ಮಗಳಿಗಿಂತ ಹೆಚ್ಚಾಗಿ ಸಾಕ ಕೂತವ್ರೆ. ಅವರು ನೋಡ್ತೀನಿ, ಮಾಡೀನಿ. ಇನ್ನೊಂದ್ಸದು ನೀರು ಸುಣ್ಬೇಕು ಚಿಕನು ಏನು ಈ ಸಾರನ್ನು ಅನ್ನನೂ ಮಾಡಿ ಮಡ್ಗೀನಿ. ಅವ್ರು ಬಂದಮೇಲೆ ಮಾವರು ಅವ್ರಿಗೂ ಊಟ ಕೊಟ್ಬಿಡ್ತೀನಿ. ಆಮೇಲೆ ಏನಾದ್ರು ಹೆಚ್ಚು ಗಿಚ್ಚು ಕಡಿಮೆ ಆಗಿದ್ರೆ ಹೇಳಿ ಅಂತ ಈಗ ಹೇಳ್ತೀನಿ. ತಾಳಿ, ಇನ್ನೇನು ಮಾಡೋದೀಗ? ಇನ್ನೇನು ಉಳ್ದೋಗಿದ್ದು, ಇನ್ನೇನು ಬೇಕು? ಹಾಲ್ಗಿಲೆಲ್ಲ ಕಾಯಿಸಿ ಮಡ್ಗೀವ್ನಿ. ಇನ್ನೇನಾದ್ರು ಮಾಡ್ಬೇಕಾ? ಗಂಗಕ್ಕೂ ಕೇಳ್ಬಿಡ್ತೀನಿ, ಅವ್ರು ಇನ್ನೇನಾರು ಮಾಡ್ಗಿರ್ತಿದ್ರಲ್ಲ ಇಷ್ಟಯ್ಯೋ ಅಂತ. ಅಲ್ಲ ಕನಕ, ಅಡುಗೆನೆಲ್ಲ ಮಾಡಿ ಮಡ್ಬಿಟ್ಟಿದ್ದೀರಿ ಇಷ್ಟು ಬೇಗ? ಏನಕ್ಕ, ಏನು ವಿಶೇಷ? ಅಯ್ಯೋ ಗಂಗಕ್ಕ, ಏನೂ ಇಲ್ಲ. ಮಾವರ್ಗೂ ಬಂದಾಗ್ಲಿಂದ ನಾನು ಏನು ಮಾಡ್ಕೊಟ್ಟೆ ಇಲ್ವಲ್ಲ, ಅದಕ್ಕೆ ಏನಾರು ಮಾಡ್ಕೊಡೋದು ಅಂದ್ಬಿಟ್ಟು ಹಂಗೆ ಚಿಕನು ಇತ್ತು ತಂದು ಮಡಗಿದ್ರು. ಅದಕ್ಕೆ ಚಿಕನ್ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡಿ ಮಡ್ಗೀವ್ನಿ. ಇನ್ನೇನಾರು ಮಾಡ್ಬೇಕಾ ಇಲ್ಲ ಇಷ್ಟೇಯೋ? ಇನ್ನೇನಾದರೂ ಅಡುಗೆ ಮಾಡ್ಕೊತಿದ್ರ ನಂದಿನಿ ಅಕ್ಕ? ಅವರು ಏನಾರು ಬೇರೆ ಗಿರೆ ಸಾರು ಮಾಡಿದಾಗ ಅವ್ರು ಇದು ಮಾಡ್ಕೊಳ್ಳೋರು, ಏನಾರು ಹಪ್ಳ ಗಿಪ್ಳ ಹಾಕೊಳ್ಳೋರು, ಇಲ್ಲ ಬೋಂಡ ಗಿಂಡ ಏನಾರು ಮಾಡ್ಕೊಳ್ಳೋರು ನಂಚ್ಕೊಳಕ್ಕೆ ಪಲ್ಯ ಗಿಲ್ಲೆ ಏನಾರು. ಈಗ ಚಿಕನ್ ಮಾಡಿದಿರಲ್ಲ, ಚಿಕನ್ ಮಾಡಿದಾಗ ಅವ್ರೇನು ಜಾಸ್ತಿ ಮಾಡ್ಕೊತಿದ್ದಿಲ್ಲ. ಚಿಕನ್ ಮಾತ್ರ ಮಾಡ್ಕೊಂಡು ಅನ್ನ ಸಾರು ಮಾಡ್ಕೊಳ್ಳೋರು ಅಷ್ಟೇ. ನಾನುವೇ ಅವ್ರು ಅಡುಗೆ ಮಾಡಗಂಟ ಇರ್ತಿದ್ದಿಲ್ಲ ಒಂದೊಂದ್ಸಲಿ. ನಾನುವೇ ಪಾತ್ರೆ ಗೀತ್ರೆ ಬೆಳಗ್ಬಿಟ್ಟು ಮನೆಗಿನೇ ಒರೆಸ್ಬಿಟ್ಟು ಬಟ್ಟೆ ಗಿಟ್ಟೆ ಒಗೆದ್ಬಿಟ್ಟು ನಾನು ಹೋಗಿವ್ನಿ. ಇವರು ಅಡುಗೆ ಮಾಡ್ಕೊಳ್ಳೋರು ಅಮ್ಮವರು. ಅಕ್ಕ ನಂದಿನಿ ಅಕ್ಕ, ಸೂರ್ಯಣ್ಣವ್ರು ಎಲ್ಲಿಗೆ ಹೋದ್ರು? ಕಾಣ್ತಾನೆ ಇಲ್ವಲ್ಲ, ಎಲ್ಲಿಗೆ ಓಡಿಸ್ಬಿಟ್ರಿ? ಹಂಗಕ್ಕ, ಅವ್ರಿಗೆ ಡ್ಯೂಟಿ ಅದಲ್ಲ, ಸುಮಾರು ದಿವಸದಿಂದ ರಜಾ ಹಾಕೊಬಿಟ್ಟಿದ್ರಲ್ಲ, ಆಮೇಲೆ ಹುಷಾರಿಲ್ಲ ಅಂದ್ಬಿಟ್ಟು ಆಗ ಬೇರೆ ರಜಾ ಹಾಕೊಂಡಿದ್ರಲ್ಲ, ಅದಕ್ಕೆ ಸುಮ್ಮನೆ ಮನೇಲಿ ಕೂತ್ಕೊಂಡು ಏನು ಮಾಡೋದು ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗೋರೆ, ಡ್ಯೂಟಿಗೆ ಹೋಗೋರೆ. ಹ್ಞೂ, ಅಂದ್ರೆ ಬಾಕ್ಸ್ ಗಿಕ್ಸ್ಗೆಲ್ಲ ಹಾಕೊಟ್ಬಿಟ್ರು ಅವ್ರಿಗೆ? ಇಲ್ಲ ಇಲ್ಲ, ಅವರು ಬೇಡ ಅಮ್ಮನ ಕೈಲೇ ಮಾಡಿಸ್ಕೊತೀನಿ ಅಂದ್ಬಿಟ್ಟು ಅಮ್ಮನ ಅತ್ತೆ ಕೈಲೇ ಮಾಡಿಸ್ಕೊಂಡು ಹೋದ್ರು. ಓ ಬುಡಿ ಬುಡಿ, ಗೊತ್ತಾಯ್ತು ನನಗೂ, ಹೆಂಡ್ತಿ ಕೈಲಿ ಮಾಡಿಸ್ಬೇಕಾಯ್ತದೆ ಕೆಲಸವ ಅಂತ ಅಮ್ಮನ ಕೈಲಿ ಮಾಡಿಸ್ಕೊ ಹೋದ್ರ. ಬುಡಿ, ನಾನುವೇ ನೋಡಿ ಕತೆ ಸೂರ್ಯನ ಬುದ್ಧಿನ. ನಿಮ್ಮ ಕಂಡ್ರೆ ಭಾರಿ ಆಸೆ ಅವ್ರಿಗೆ. ಹ್ಞೂ, ಮದುವೆಕ್ಕಿಂತ ಮುಂಚೆಗ್ಲೇ ಗಂಗಕ್ಕ ನಂದಿನಿಯವ್ರು ಹಂಗೆ ಹಿಂಗೆ ಅಂತ ಹೇಳೋರು ಬಂದ್ಬಿಟ್ಟು ಸೂರ್ಯನ. ಹ್ಞೂ, ಗೊತ್ತು ಬಿಡಿ, ನಿಮ್ಮ ಕಂಡ್ರೆ ಎಷ್ಟು ಇಷ್ಟ ಅನ್ಬಿಟ್ಟು. ಬುಡಿ, ಸಿಕ್ಕುರೇ ನಿಮ್ಮ ಸೂರ್ಯಣ್ಣ ನಿಮ್ಮ ಗಂಡನಂಗೆ ಸಿಕ್ಬೇಕು. ಪುಣ್ಯ ಮಾಡಿದ್ದಿ ಕತ್ ಬಿಡಿ, ಪುಣ್ಯವ. ನನ್ನ ಕಷ್ಟ ನನಗೆ ಗೊತ್ತು. ನಮ್ಮ ಗಂಗಕ್ಕ ಅವ್ರಿಗೆ ಏನು ಗೊತ್ತು ಸೂರ್ಯ ಅವರು ನನ್ನ ಹೆಂಗೆ ಅವಾಯ್ಡ್ ಮಾಡ್ತಾವ್ರೆ ಅಂದ್ಬಿಟ್ಟು ನನಗೆ ಗೊತ್ತು. ನನ್ನ ಹಣೆ ಬರ ಏನು ಮಾಡೋಕ್ಕಾಯ್ಕಿಲ್ಲ. ಸೂರ್ಯ ಅವ್ರು ನನಗೆ ನಂಬಿಕೆ ಅದೇ, ಯಾವತ್ತಾರು ಒಂದು ದಿವಸ ನಾನು ಒಪ್ಕೊಂಡೆ ಒಪ್ಕೋತಾರೆ ಅಂತ. ಅಲ್ಲಿ ಗಂಟ ನಾನು ಸುಮ್ಮನೆ ಸೋಲಕ್ಕಿಲ್ಲ, ಆಮೇಲೆ ಬೇಜಾರು ಮಾಡ್ಕೊಳಕ್ಕಿಲ್ಲ. ನಾನು ಹೆಂಗಿರು ತಪ್ಪು ಮಾಡಿವ್ನೆಲ್ಲ ಶಿಕ್ಷೆ ಅಂದ್ಬಿಟ್ಟು ಅನುಭವಿಸ್ಕೊಂಡಿರ್ತೀನಿ. ಯಾವ ನೋಡದ ಯಾವತ್ತು ಅವರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಒಪ್ಕೋತಾರೆ ಅವತ್ತೇ ಒಪ್ಕೊಳ್ಳಿ. ಅಲ್ಲಿ ಗಂಟು ಬೇಕಾದ್ರೆ ಜೀತನೇ ಮಾಡ್ಕೊ ಹೋಯ್ತೀನಿ ನಾನು. ನಾನು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡಬೇಕಲ್ಲ, ನಾನು ಮಾಡಿರೋ ತಪ್ಪು ಶಿಕ್ಷೆ ಅನುಭವಿಸ್ಬೇಕಲ್ಲ, ಅದಕ್ಕೆ ನಾನು ಮಾಡ್ಕೊ ಹೋಯ್ತೀನಿ. ಇನ್ನೇನು ಮಾಡೋಣ? ನಾನು ಮಾಡಿದ್ದು ನಾನೇ ಅನುಭವಿಸ್ಬೇಕು, ನಾನು ಮಾಡಿದ ಕರ್ಮ ನಾನೇ ಅನುಭವಿಸ್ಬೇಕು. ಅಲ್ಲ ನಂದಿನಿ ಅಕ್ಕ, ಅದು ಏನಂಗೆ ಯೋಚನೆ ಮಾಡ್ಕೊಂಡು ಒಬ್ಬರೇ ಮಾತಾಡ್ತಿದ್ದೀರಿ? ಓ ಸೂರ್ಯನು ಸುದ್ದಿಯಾ? ಅಯ್ಯೋ ಏನೂ ಇಲ್ಲ ಕತೆ ಬುಡಿಗಕ್ಕ, ಏನೂ ಇಲ್ಲ. ಅಲ್ಲ ನಿಮ್ಮ ಪಾಪು ಅದೇ ಅಂದ್ರಲ್ಲ, ಕರ್ಕ ಬನ್ನಿ. ಒಂದ್ ದಿವಸನೂ ಕರ್ಕೊಂಡೆ ಬಂದಿಲ್ವಲ್ಲ ನೀವು, ಮನೇಲೆ ಬಿಟ್ಟು ಬಿಟ್ಟು ಬರ್ತಿದ್ದೀರಿ. ಕರ್ಕ ಬನ್ನಿ, ನಾನು ನೋಡ್ತೀನಿ ನಿಮ್ಮ ಪಾಪುನ. ಅಯ್ಯೋ ಬುಡಿ, ಕರ್ಕ ಬರ್ತೀನಿ. ಅಯ್ಯೋ ನನ್ನ ಮಗಿನವೇ ಬರ್ತೀನಿ ಬರ್ತೀನಿ ಅಂತ ಆಟ ಮಾಡ್ತಿತ್ತು. ನಾನೆಲ್ಲೋ ನೀವು ಹೊಸ್ದಾಗಿ ಬಂದಿದ್ದೀರಲ್ಲ, ಅದಕ್ಕೆ ಸುಮ್ಮನೆ ಏನಕ್ಕೆ ಕರ್ಕ ಬರೋದು, ಬೇಕಾದ್ರೆ ಕೇಳ್ಗಿಲ್ಕ ಕರ್ಕ ಬರೋದು ಅಂದ್ಬಿಟ್ಟು ನಾನು ಸುಮ್ಮನಿದ್ದೆ. ಆಮೇಲೆ ಮಕ್ಕಳು ಅಂದರೆ ಒಬ್ರು ಇಷ್ಟಪಡ್ತಾರೆ, ಒಬ್ರು ಇಷ್ಟಪಡೋಕ್ಕಿಲ್ವಲ್ಲ, ಅದಕ್ಕೆ ನಿಮ್ಮ ಒಂದ್ಸಲ ಕೇಳ್ಬಿಡಕ್ಕಾಯ್ತದೆ ಯಾವುದಕ್ಕೂ, ಆಮೇಲೆ ಕರ್ಕ ಬರೋದು ಅಂದ್ಬಿಟ್ಟು ಸುಮ್ಮನಿದ್ದೆ ನಂದಿನಿ ಅಕ್ಕ. ಅಲ್ಲ ನಾನೇನು ಮಾಡೋಣ ನಿಮ್ಮ ಮಗಿನ ಕರ್ಕ ಬಂದರೆ? ಅಲ್ಲ ನಾನು ಅಷ್ಟುವೇ ಇವು ಮನುಷ್ಯತ್ವ ಇಲ್ದಿರವಳೆ ನಿಮ್ಮ ಪಾಪು ಕರ್ಕೊಂಡು ನಾನೇನು ಮಾಡೋಣ ಎಲ್ಲ ಆಗ್ಲಿಂದ ನೀವೇ ಅಲ್ವ ಇರೋದು ಮನೇಲಿ, ಕರ್ಕ ಬನ್ನಿ. ಅತ್ತೆ ಕೇಳಿ, ಅತ್ತೆ ಹ್ಞೂ ಅಂದರೆ ಬೇಕಾದ್ರೆ ಕರ್ಕ ಬನ್ನಿ, ನಂದೇನು ತೊಂದರೆ ಇಲ್ಲ ಅಕ್ಕ. ಹಾಂ, ನಿಮ್ಮ ಪಾಪು ಬೇಕಾದ್ರೆ ಕರ್ಕ ಬನ್ನಿ, ನಾನುವೇ ನೋಡಬೇಕು ಅಂತ ಆಸೆ ಆಗದೆ ಹೇಳ್ತಾ ಇರ್ತಿದ್ದೀರಿ ನಮ್ಮ ಪಾಪು ಹಂಗೆ ನಮ್ಮ ಪಾಪು ಹಿಂಗೆ ಅಂತ. ನಾನಂತೂ ಒಂದ್ಸಲ ನೋಡೇ ಇಲ್ಲ ನಿಮ್ಮ ಮಗಿನ. ನೀವು ಯಾವತ್ತಾರು ಕರ್ಗಿರ್ಕ ಬಂದರೆ ನೋಡ್ತೀನಿ ಕತೆ. ಅಡುಗೆನೂ ಮಾಡೀನಿ, ಹೋಗ್ಬೇಕಾದ್ರೆ ತಗೊಂಡೋಗಿ ಚಿಕನ್ ಎಲ್ಲನೂ ಪಾಪಕ್ಕೂ ನೀವು ತಿನ್ನಿ. ನಂದಿನಿ ಅಕ್ಕ ಏನಾರು ಅನ್ನಿ, ಸೂರ್ಯನ ಅಮ್ಮವ್ರಂಗೆ ನಿಮ್ಮದು ದೊಡ್ಡ ಕೈ, ಸುಮ್ಮನೆ ಬೇರೆಯವರು ಬಚ್ಚಿಟ್ಕೊಂಡು ಮಾಡ್ಕೊಂಡು ತಿಂತಾರಲ್ಲ ಹಂಗಲ್ಲ. ನಾನು ಎಷ್ಟೋ ಮನೆ ಕೆಲಸ ಕೊಂಟೋಗ್ಬಿಟ್ಟಿನಿ, ಈ ಮನೆ ಅಂತವರು ಎಲ್ಲೂ ಸಿಕ್ಕಿಲ್ಲ ಕಣ ನಂದಿನಿ ಅಕ್ಕ, ಎಲ್ಲೂ ಸಿಕ್ಕಿಲ್ಲ. ಅದಕ್ಕೆ ನಾನು ಕಷ್ಟನೋ ನಿಷ್ಠುರ್ವೋ ಏನೋ ಈ ಮನೇಲಿ ನಾನು ಮಾಡ್ಕೊಬೈತಿರೋದು. ಬೇರೆ ಮನೇಲಿ ಹಾಳು ಹಾಳ್ದಂಗೆ ನೋಡ್ತಾರೆ ನಮ್ಮನ್ನೆಲ್ಲನೂ, ಈ ಮನೇಲಿ ಹಾಳ್ದಂಗೆ ನೋಡೋಕ್ಕೆ ಇಲ್ಲ. ಹ್ಞೂ, ಏನು ಚೆನ್ನಾಗಿ ನೋಡ್ಕೊತಾರೆ ಗೊತ್ತಾ, ಭಾರಿ ಚೆನ್ನಾಗಿ ನೋಡ್ಕೊತಾರೆ. ನಮ್ಮ ಮನೆಯವ್ರು ಅಂತ ತಿಳ್ಕೊಂಡು ನೋಡ್ಕೊಂತಾರೆ ಕನಕ. ಉಂಕ ನಂದಿನಿ ಅಕ್ಕ. ಹ್ಞೂ, ಅದಕ್ಕೆ ನನಗೂ ಏನೋ ಈ ಮನೆಗೆ ಬಂದಿರೋದು ಪುಣ್ಯ ಅಂದ್ಬಿಟ್ಟು ಸುಮ್ಮನೆ ಇವನಿ. ಹಬ್ಬ ಗಿಬ್ಬಕ್ಕೆಲ್ಲ ನನಗೂ ಕೂಸ್ಕುವೆ ಬಟ್ಟೆ ತಗೊಳಕ್ಕೆ ಕಾಸೆಲ್ಲ ಕೊಡ್ತಾರೆ, ಆಮೇಲೆ ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ ಸಂಬಳವ. ಹ್ಞೂ, ಒಂದೊಂದು ತಿಂಗಳು ಹಬ್ಬಕ್ಕೆ ಒಂದೊಂದು ವರ್ಷದಲ್ಲಿ ಹೆಚ್ಚಾಗೋದು ಸಂಬಳ ಎಲ್ಲ ಕೊಡ್ತಾರೆ. ಆಮೇಲೆ ಊಟ ಗಿಟ ಎಲ್ಲ ತಕೋಗು ಅಂತಾರೆ. ನಾನು ಬತ್ತೀನಲ್ಲ ಇಲ್ಲೇ ಊಟ ಮಾಡ್ಕೊಳ್ಳೋದು. ನಮ್ಮ ಮಟ್ಟಿಯವರು ಅಷ್ಟೇ ಕೆಲ್ಸಕ್ಕೆ ಹೋಯ್ತಾರಲ್ಲ ಅಲ್ಲೇ ತಿನ್ಕೋತಾರೆ. ಏನು ಕೂಸ್ಗೆ ಒಂದೊಂದು ಚೂರು ಚೂರು ಮಾಡಿಬಿಟ್ಟು ತಿನ್ಸ್ಬಿಟ್ಟು ಬರ್ತೀನಿ, ಇನ್ನೇನು ಮಾಡೋದು. ಅದಕ್ಕೆ ನನಗಂತೂ ಹೊಸಿ ಇಷ್ಟ ಆಗಿಲ್ಲ ಈ ಮನೆ. ಹಂಗಾರೆ ನೀವು ಎಲ್ಲಿಗೂ ಹೋಗಬೇಡಿ, ಇಲ್ಲೇ ಮನೆ ಇಲ್ಲೇ ಇದ್ಬಿಡಿ, ಇಲ್ಲೇ ಕೆಲಸ ಕೆಲಸ ಮಾಡ್ಕೊಂಡು ನೀವೇ ತಿಕ್ಕೋದಿರಿ ನಿಮ್ಗೆ ಇಷ್ಟ ಅಂದಮೇಲೆ. ಬೇಕಾದ್ರೆ ನಂತೂ ಬಟ್ಟೆಗಳವೆ, ಒಂದು ಬೇಕಾದ್ರೆ ಇಸ್ಕೊಂಡೋಗಿ ನೀವು ಇಕ್ಕಳಂಗಿದ್ರೆ ಚೂಡಿ ಗಿಡಿದಾರವ. ಇಲ್ಲ ಇಲ್ಲ, ನಾ ಚೂಡಿ ಗಿಡಿದಾರ ಏನು ಇಕ್ಕಳಕ್ಕಿಲ್ಲ ನಂದಿನಿ ಅಕ್ಕ. ಅಲ್ಲಕ್ಕ ನಂದಿನಿ ಅಕ್ಕ, ನಾನು ಕೇಳದೆ ಮರ್ತ್ಕೊಬಿಟ್ಟೆ. ಸೂರ್ಯನವರು ಹೆಂಗೆ ಒಪ್ಕೆ ಆದ್ರು ನಿಮಗೆ? ಬೇಜಾರು ಮಾಡ್ಕೋಬೇಡಿ. ಹೆಂಗೆ ಒಪ್ಕೆ ಆಯ್ತು ನಿಮ್ಗೆ ಇಷ್ಟ ಆಯ್ತು ಸೂರ್ಯಣ್ಣ? ಅವು ನೋಡಿದ ತಕ್ಷಣ ಯಾರಿಗೂ ಒಪ್ಪಿಗೆ ಆಯ್ಕಿಲ್ಲ, ಗುಣ ನೋಡ್ಕೊ ಬಂದ್ರೆ ಮಾತ್ರ ಅವ್ರ ಜೊತೆಗೆ ಇರೋಕ್ಕಾಗೋದು. ಒಳ್ಳೆ ಮನ್ಸ ಸೂರ್ಯಣ್ಣ ಅಲ್ವಾ? ಹ್ಞೂ ಗಂಗಕ್ಕ ಒಳ್ಳೆಯವರು ಅಲ್ವಾ ಸೂರ್ಯವರು, ಭಾರಿ ಒಳ್ಳೆಯವರು. ಗಂಗಕ್ಕ ಮಾವ ಅವ್ರಿಗೆ ಏನಿಷ್ಟ? ಅದೇ ಚಿಕನ್ ಮಾಡೀನಿ, ಅವ್ರಿಗೆ ಇನ್ನೇನಿಷ್ಟ? ಅಯ್ಯೋ ಅದೇ ಇವ್ರಿಗೆ ಅಮ್ಮವ್ರಿಗೆ ಸ್ವಲ್ಪ BP, ಅದಕ್ಕೆ ಉಪ್ಪು ಖಾರ ಕಡಿಮೆ ಹಾಕ್ಬಿಟ್ಟು ಅದದ್ದೆಲ್ಲ ಅಡುಗೆ ಮಾಡಿಕೊಡ್ಬೇಕು. ಇವ್ರಿಗೆ ಮಾವವ್ರವರಲ್ಲ ನಿಮ್ಮ ಮಾವರು, ಅವ್ರಿಗೆ ಹೊಸಿ ಶುಗರ್ ಜಾಸ್ತಿ, ಅದಕ್ಕೆ ಅವ್ರಿಗೆ ಟೀ ಕಾಫಿ ಹಾಲು ಅದು ಯಾವುದಕ್ಕೂ ಸಕ್ಕರೆ ಹಾಕಂಗಿಲ್ಲ, ಬರೀ ಅದ ಬರೀ ಇದನ್ನೇ ಕೊಡಬೇಕು. ಅಲ್ಲ ಟೀಗೂ ಬರೀ ಇದನ್ನೇ ಕೊಡಬೇಕಾ? ಬರೀ ಟೀ ಸೊಪ್ಪು ಬೇಯಿಸ್ಬಿಟ್ಟು ಹಾಲು ಹಾಕ್ಬಿಟ್ಟು. ಹ್ಞೂ ಕಣ್ಣಂದಿನಿ ಅಕ್ಕ, ಹ್ಞೂ ಬರೀ ಟೀ ಸೊಪ್ಪು ಹಾಲು ಹಾಕಿ ಬೇಯಿಸ್ಬಿಟ್ಟು ಕೊಡಬೇಕು. ಅಲ್ಲ ಹೆಂಗೆ ಕುಡಿಯೋಕ್ಕಾಗದು? ಬರೀ ಸಪ್ಪೆನಾ? ಅಯ್ಯೋ ಶುಗರ್ ಅದಲ್ಲ, ಇನ್ನೇನು ಮಾಡೋಕ್ಕಾಗದು? ಕುಡಿಲೇಬೇಕು. ಇಲ್ಲ ಟೀ ಕುಡಿದನ ಇರೋಕ್ಕಾಯ್ಕಿಲ್ವಲ್ಲ, ಅದಕ್ಕೆ ಏನು ಅವರೇ ಅಜ್ಜಿಗೆ ಜಸ್ಟ್ ಮಾಡ್ಕೊಂಡು ಕುಡಿತಾರೆ. ಅಯ್ಯೋ ಆದರೂ ಕಷ್ಟ ಅಲ್ವಾ ಬರೀ ಸಪ್ಪೆ ಸಪ್ಪೆ ತಿನ್ಕೊಂಡಿರೋಕೆ. ಹ್ಞೂ ನಂದಿನಿ ಅಕ್ಕ ಕಷ್ಟನೇ. ಅದಕ್ಕೆ ಮಾವ ಇವರಲ್ಲ ಮಾವರು ಅವ್ರಿಗೆ ಅದೇ ಸಕ್ಕರೆ ಕಡಿಮೆ ಮಾಡಿಕೊಡ್ಬೇಕು. ಏನಾದ್ರು ಸ್ವೀಟ ಎಲ್ಲವನ್ನೂ ಚೂರು ಚೂರು ಕೊಡಬೇಕು, ಜಾಸ್ತಿ ತಿಂತಾರೆ, ಜಾಸ್ತಿ ಕೊಡೋಂಗಿಲ್ಲ. ನಿಮ್ಮ ಮಾವರು ಜಾಸ್ತಿ ತಿಂತಾರೆ ಸ್ವೀಟು ಎಲ್ಲನೂ. ಅದಕ್ಕೆ ಅಮ್ಮವರು ಕೊಡಕ್ಕೆ ಬಿಡೋಕ್ಕಿಲ್ಲ, ಜಾಸ್ತಿ ಯಾಕೆ ಕೊಡೋದು, ಶುಗರ್ ಜಾಸ್ತಿ ತಗೊಟ್ರೆ ಏನು ಮಾಡೋದು ಅಂದ್ಬಿಟ್ಟು ಹೊಸ ಕೊಡಿ ಅಂತ ಹೇಳ್ತಾರೆ. ಆಮೇಲೆ ಚಪಾತಿ ಇರಬೇಕು ಊಟಕ್ಕೆ, ಒಂದೊಂದು ಚಪಾತಿ, ಆಮೇಲೆ ಮುದ್ದೆ ಇರಬೇಕು. ಅದನ್ನೆಲ್ಲ ಮಾಡೋರು ಅಮ್ಮವರು. ನಾನೇನು ಬೇಡ ಬಿಡು ಅಂತಂದವರು. ನಾನಂತಿದ್ದೆ ನೀಟಿರು ಪಾತ್ರೆ ಎಲ್ಲ ಬೆಳಗ್ತೀನಿ, ಆಮೇಲೆ ಬಟ್ಟೆ ಎಲ್ಲ ಒಗಿತೀನಿ, ಆಮೇಲೆ ನೀಟು ಅಮ್ಮವ್ರವರೆಲ್ಲ ಅವರು ಭಾರಿ ನೀಟು ಸ್ನಾನ ಮಾಡ್ಕೊ ಬರಬೇಕು, ಅದಕ್ಕೆ ಮಾಡೋದು ಬೇಡ. ಇಲ್ಲ ಒಂದೊಂದು ದಿವಸ ನಾನು ಬಂದ ತಕ್ಷಣ ಮನೆಯಲ್ಲ ಅಚ್ಚುಕಟ್ಟಾಗಿದ್ರೆ ನಾನೇ ಅಡುಗೆ ಮಾಡಿಬಿಡ್ತೀನಿ. ಇಲ್ಲ ಮನೇಲಿ ಪಾತ್ರೆ ಎಲ್ಲ ಇದ್ದರೆ ಪಾತ್ರೆ ಬೆಳಗ್ತಾ ನಿಂತ್ಕೊತಿದೆಯಲ್ಲ, ಅದಕ್ಕೆ ಅಡುಗೆ ಬೇಡ ಅಂತಾರೆ. ಒಂದೊಂದ್ಸಲ ಅವರೇ ಪಾತ್ರೆ ಬೆಳಗಿರ್ತಾರಲ್ಲ, ಅವತ್ತು ಅಡುಗೆ ಮಾಡ್ಕೊಡ್ತೀನಿ, ಅವಾಗ ಉಣ್ತಾರೆ, ಚೆನ್ನಾಗದೆ ಚೆನ್ನಾಗದೆ ಅಂದ್ಬಿಟ್ಟು. ಹಂಗುವೆ ನಾನು ಒಂದ್ಸಲ ಕೇಳಿನಿ, ನೀರು ಇಕ್ಕ ಬಂದ್ಬಿಟ್ಟು ಮಾಡ್ಕೊಡೋಣ ಅಂತ. ಅದಕ್ಕೆ ಅವರು ಬೇಡ ಬಿಡು, ನಿನಗೆ ಅದಕ್ಕೆ ಅಷ್ಟು ತೊಂದರೆ, ನಾವೇ ಮಾಡ್ಕೊತೀವಿ, ಎಷ್ಟು ಜನಕ್ಕೆ ಮಾಡೋಕ್ಕೆ, 3 ಜನಕ್ಕೆ ಮಾಡೋಕ್ಕೆ ಅಲ್ವಾ ಅಂದ್ಬಿಟ್ಟು ಹಂಗೆ ಅನ್ನೋರು. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಸುಮ್ಮನಾಗಿವ್ನಿ. ಒಂದೊಂದು ದಿನ ಬೇಕಾದ್ರೆ ನಾನೇ ಮಾಡ್ಕೊಡಿವ್ನಿ. ಹಂಗಿರೆ ಮಾವವ್ರಿಗೆ ಚಪಾತಿ ಮಾಡ್ಕೊಡ್ಬೇಕು, ಆಮೇಲೆ ಹಿಟ್ಟು ಮಾಡ್ಕೊಡ್ಬೇಕು. ಅತ್ತೆಗೆ ಉಪ್ಪು ಹುಳಿ ಖಾರ ಎಲ್ಲನೂ ಕಡಿಮೆ ಮಾಡಬೇಕು, BP ಅದೆಲ್ಲ ಅದಕ್ಕೆ. ಆಮೇಲೆ ಇನ್ನೇನು ಮಾಡಬೇಕು? ಆಮೇಲೆ ಅಮ್ಮವರು ಬೆಳಗ್ಗೆ ಹೊತ್ತು ಟೀ ಕುಡಿತಾರೆ, ಆಮೇಲೆ ಸಂಜೆ ಹೊತ್ತುವೆ ಟೀ ಕಾಫಿ ಯಾವ್ದು ಬೇಕು ಅದು ಕುಡಿದ್ಬಿಟ್ಟು ಅದ್ರ ಜೊತೆಗೆ ನೆಂಚ್ಕೊಳಕ್ಕೆ ಏನಾದ್ರು ತಿನ್ಕೋತಾರೆ. ಆಮೇಲೆ ಏನಾದ್ರು ಬೇಕಾದ್ರೆ ಊಟದ ಜೊತೆಗೆ ಏನಾದ್ರು ನೆಂಚ್ಕೊಳಕ್ಕೆ ಇರಲೇಬೇಕು. ಹಂಗೆ ಊಟ ಮಾಡೋಕ್ಕಿಲ್ಲ ಅವ್ರಿಗೆ, ಆದ್ರಿಂದ ಹಂಗೆ ಅಭ್ಯಾಸ ಆಗ್ಬಿಟ್ಟದಲ್ಲ ಅದಕ್ಕೆ. ಆಮೇಲೆ ಇದು ಏನೋ ಮಾತ್ಕೊಳ್ಳಲ್ಲ ನಾನು, ಏನದು? ಆಮೇಲೆ ಏನಾರು ಆಗಲಿ ಅಮ್ಮವ್ರಿಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಬೇಕು ಕ್ಲೀನಾಗಿ. ಅರೆ ಕ್ಲೀನಾಗಿ ಅಂದರೆ ರುಚಿಲಿ ಸುಮಾರಾಗಿದ್ರು ಆಯ್ತದೆ. ಅರೆ ಅಲ್ಲಿ ಅಡುಗೆ ಮನೆಗೆಲ್ಲ ಅಚ್ಚುಕಟ್ಟಾಗಿ ಇಟ್ಕೋಬೇಕು, ಒರೆಸ್ಕೊಂಡು ಕ್ಲೀನಾಗಿ ಗುಡಿಸ್ಕೊಂಡು ತಾರಿಸ್ಕೊಂಡು ಕ್ಲೀನಾಗಿ ಮಡಿಕೋಬೇಕು. ಹಂಗಾರೆ ಅತ್ತೆಯವರು ಭಾರಿ ನೀಟು ಅಂತ ಹೇಳ್ತಿದ್ದೀರಿ. ಹ್ಞೂ, ಒಸಿ ನೀಟಲ್ಲ. ಆಮೇಲೆ ಅವ್ರು ನೋಡೋಕಂಗಿರೋದು ಅಷ್ಟೇ, ಭಾರಿ ನೀಟು. ಆಮೇಲೆ ಪೂಜೆ ಪುರಸ್ಕಾರ ಎಲ್ಲನೂ ಒಸಿ ಚೆನ್ನಾಗಿ ಮಾಡೋಕ್ಕಿಲ್ಲ, ಚೆನ್ನಾಗಿ ಮಾಡ್ತಾರೆ. ಅಲ್ಲ ಎಲ್ಲರನ್ನೂ ಕೇಳ್ಬಿಟ್ಟು ಸೂರ್ಯನನ್ನೇ ಕೇಳಲಿಲ್ಲ ಏನಿಷ್ಟ ಏನಿಷ್ಟ ಇಲ್ಲ ಅಂತ. ಅಯ್ಯೋ ನನಗೆ ಗೊತ್ತು ಅವ್ರಿಗೆ ಏನಿಷ್ಟ ಏನಿಷ್ಟ ಇಲ್ಲ ಅಂದ್ಬಿಟ್ಟು ಗೊತ್ತಲ್ಲ, ಅದಕ್ಕೆ ಸುಮ್ಮನೆ ಕೇಳಕ್ ಹೋಗ್ಲಿಲ್ಲ. ಓ ಹಳೆ ಗಂಡನ ಬಗ್ಗೆ ಎಲ್ಲ ತಿಳ್ಕೊಬಿಟ್ಟಿದ್ದೀರಿ. ಆಮೇಲೆ ಅತ್ತೆ ಮಾವು ಸರ್ದಿಗೆ ಆಮೇಲೆ ಬಂದಿರೋದು. ಹೋಗಿ ಸುಮ್ಮನೆ ತಮಾಷೆ ಮಾಡಬೇಡಿ ಗಂಗಕ್ಕ. ಅಯ್ಯೋ ತಾಳಿ, ಮಾವವ್ರನ್ನ ಊಟ ಕರ್ದಿ ಕೊಟ್ಬಿಡ್ತೀನಿ, ಸುಮ್ಮನೆ ಎಲ್ಲ ಆರೋಯ್ತು. ಇನ್ನೊಂಚೂರು ಚಿಕನ್ ಸುಂಡ್ಬೇಕು, ಸುಂಡ್ಬಿಟ್ಟು ಇದಕ್ಕೆ ಕೊಟ್ಬಿಟ್ಟು ಬರ್ತೀನಿ, ಬನ್ನಿ ಊಟ ಮಾಡಿ. ಏ ಇಲ್ಲ ಕಣ್ಣಂದಿನಿ ಯಾಕವ್ರೆ ಬ್ಯಾಡಿ, ನಾನು ಬರೋವತ್ತಂತಾನೆ ತಿನ್ಕ ಬಂದೆ, ಕೂಸ್ ಕೂಸ್ ತಿನ್ಸ್ಬಿಟ್ಟು ನಾನು ತಿನ್ಕೊಂಡು ಹಂಗೆ ಬಂದಿದ್ದು, ಬೇಡ ಬೇಡ. ಸರಿ ಇನ್ನೊಂದ್ಸಲ ಬಂದಾಗ ನಿಮ್ಮ ಮಗಿನ ಕರ್ಕ ಬನ್ನಿ, ನಾನು ನೋಡ ಆಸೆ ಆಗದೆ ನಿಮ್ಮ ಮಗಿನ. ಚೆನ್ನಾಗಿ ಮಾತಾಡ್ತಿದೆ ಅಂತಿದ್ರಲ್ಲ ಅವತ್ತು, ಅಮ್ಮ ಅಮ್ಮ ಅಂತ ಪೂರಲ್ಲಿ ಮಾತಾಡ್ತಿತ್ತಲ್ಲ, ಅವತ್ತು ಕೇಳಿಸ್ಕೊಂಡೆ ಭಾರಿ ಚೆನ್ನಾಗಿ ಮಾತಾಡ್ತಿತ್ತು. ಅಯ್ಯೋ ಅದೇ ನಮ್ಮ ಮಟ್ಟಿಯವ್ರಿದ್ರು ಅವತ್ತು ಕೆಲ್ಸಕ್ಕೆ ಹೋಗಿರ್ತಿಲ್ಲ, ನಮ್ಮ ಮಟ್ಟಿಯವರು ನೋಡ್ಕೊತಿದ್ರಲ್ಲ ಮಗಿನ, ಆಗ ಅಮ್ಮ ಅಮ್ಮನ ಜೊತೆ ಅಂತ ಮಾತಾಡ್ತಾ ಇತ್ತು. ಸರಿ ಬಿಡಿ, ಇಷ್ಟು ಹೇಳಿದಿರಲ್ಲ ಕರ್ಕ ಬರ್ತೀನಂತೆ. ಮುಂದುವರಿಯುವುದು. ಹಂಗೆ ವೀಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಚಾನಲ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.